ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡೋ ನಮಸ್ಕಾರಗಳು. ಇದು ನಮ್ಮ ರೈಟ್ ಹ್ಯಾಂಡ್ ರೈತ ಅಂತ ಏನು ವಿಡಿಯೋಗಳು ಇವತ್ತು ಇದು ಎಂಟು ವಿಡಿಯೋಗಳು ಮಾಡಿ ಹಾಕಿದ್ದೀನಿ. ಬಿಗಿನಿಂಗಿಂದ ಹಿಡಿದು ಕೊನೆವರೆಗೆ ಈ ಹಂತದವರೆಗೂ ಹಾಕಿದ್ದೀನಿ. ಇದು ಒಂಬತ್ತನೇ ವಿಡಿಯೋ. ಇದ್ರ ಹಿಂದಿನ ವಿಡಿಯೋಗಳಲ್ಲಿ ನೋಡ್ತಾ ನೋಡ್ತಾ ಹೋಗಿ ಬಿ ಕಲ್ಟಿವೇಷನ್ ಮಾಡೋದ್ರಿಂದ ಹಿಡಿದು ಮಣ್ಣು ಪರೀಕ್ಷೆಯಿಂದ ಹಿಡಿದು ಹೊಲಕ್ಕೆ ಏನು ಹಾಕ್ಬೇಕಂದ್ರೆ ಗುಣಿಗೆ ಏನು ಹಾಕ್ಬೇಕು ಗೊಬ್ಬರನ, ನಾವು ಮಣ್ಣು ಪರೀಕ್ಷೆ ಮಾಡಿದ ಆಧಾರದ ಮೇಲೆ ಹೆಂಗೆ ಅವು ಎಲ್ಲವೂ ಕೂಡ ಭಾಗ ಎಂಟರವರೆಗೂ ಒಂದರಿಂದ ಎಂಟುವರೆಗೂ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇವತ್ತು ಒಂಬತ್ತನೇ ವೀಡಿಯೋ ವಿಡಿಯೋ. ಸುದ್ದಾಮರಿ, ಇದು ಎಷ್ಟು ತಿಂಗಳು? ಎರಡು ತಿಂಗಳು
ಹಾಂ, ಎಂಟು ದಿನ, ಎರಡು ತಿಂಗಳು ಎಂಟು ದಿನ.
ಎರಡು ಎರಡು ತಿಂಗಳು ಎಂಟು ದಿನ ಆಗೈತೆ. ಕ್ಯಾಮ್ರಾ ಹಿಡಿತಿರೋದು ಅವರೇ ನಮ್ಮ ರೈಟ್ ಹ್ಯಾಂಡ್ ರೈತ. ಸೊ ಎರಡು ತಿಂಗಳು ಎಂಟು ದಿನ ಆಗೈತೆ. ಇದ್ರ ನಡುವೆ ಏನು ಮಾಡಿದ್ದೀವಿ ಅಂತ ಅಂದರೆ, ಇದೇ ಹೊಲದಲ್ಲೇ ನಾವೆಲ್ಲ ಆಲ್ಮೋಸ್ಟ್ ಆಲ್ ಒಂದು ಭಾಳಷ್ಟು ವಿಡಿಯೋಗಳು ಮಾಡಿ ಹಾಕಿರೋದು ಇದು. ಇದು ಅಂದರೆ ನನಗೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ವಿಡಿಯೋ ಅಂತ ನಾವು ಹತ್ತಿರದಿಂದ ಆಯ್ಕೆ ಮಾಡ್ಕೊಂಡು ದೂರ ಹೋಗೋಕ್ಕಾಗಲ್ಲ. ಸೊ ರೈತ ಬಾಂಧವರಿಗೆ ಇದು ಹತ್ತಿರ ಆಗ್ತದಲ್ಲ ಅಂದ್ರೆ ನೀಟಾಗಿ ಮಾಡಿ ತೋರಿಸ್ತಾ ಇದ್ದಾರೆ ಮಾಡಲ್ ಥರ. ಸೊ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಎರಡು ತಿಂಗಳು ಎಂಟು ದಿನ ಆಗೈತೆ. ಇದ್ರ ನಡುವೆ ಹದ್ ಹತ್ತರಿಂದ ಹನ್ನೊಂದು ದಿನಕ್ಕೆ ಒಂದೊಂದು ಸರಿ ಎರಡು ಟೈಮ್ ಔಷಧಿ ಕೊಟ್ಟಿದ್ದೀವಿ ನಾವು. ಹದಿನೈದು ದಿನಕ್ಕೆ ಒಂದ್ಸತಿ ಎರಡು ಸರಿ ಗೊಬ್ಬರ ಕೊಟ್ಟಿದ್ದೀವಿ ಇದ್ರಾಗ ಈಗ ಆಲ್ರೆಡಿ ನಾವು. ಅಂದರೆ ಆ ಆ ಒಂದು ಗಾತ್ರದ ಸೈಜ್ ಎಷ್ಟಿರ್ತದೆ ಅಷ್ಟೇ ಗೊಬ್ಬರ ಕೊಡೋದು. ಆ ಹಂತ ನೋಡ್ಕೊಂಬಿಟ್ಟು ಏನು ಬೇಕನ್ನೋದು ಅಷ್ಟೇ ಕೊಡೋದು. ಭಾಳ ರೈತರು ಕೇಳ್ತಾ ಇದ್ರಿ ಅಂದರೆ ನಮ್ಮ ಈ ಮಂಡ್ಯ, ಮೈಸೂರು, ಹಾಸನ, ಚಿಕ್ಕಮಗಳೂರು, ಮಂಗಳೂರು ಡಿಸ್ಟಿಕ್ಕಿನ ರೈತರು, ಸರ್ ನನಗೆ ಮೂವತ್ತೈದು ದಿನ ಆಗೈತೆ, ನಲ್ವತ್ತು ದಿನ ಆಗೈತೆ, ಅರವತ್ತು ದಿನ ಆಗೈತೆ, ಯಾವ ಗೊಬ್ಬರ ಕೊಡಬೇಕು, ಏನು ಕೊಡ್ಬೇಕು ಅಂತ ಕೇಳ್ತಾ ಇದ್ರಿ. ಸೊ ಅದು ತಪ್ಪದು. ಯಾವ ಗೊಬ್ಬರ ಕೊಡ್ಬೇಕು, ಏನು ಕೊಡ್ಬೇಕು ಅನ್ನೋದು ಆ ಗಿಡನೇ ನಮಗೆ ಹೇಳ್ತದೆ. ಏನು ಔಷಧಿ ಹೊಡಿಬೇಕು ಆ ಗಿಡನೇ ಹೇಳ್ತದೆ. ಅದ್ರ ತಕ್ಕಂತೆ ನಾವು ಮಾಡಿದ್ರಾತು. ಈ ವಿಡಿಯೋದಲ್ಲಿ ನಾನು ನೀಟಾಗಿ ನಿಮಗೆ ಹೇಳ್ತೀನಿ. ಎರಡು ತಿಂಗಳು ಎಂಟು ದಿನ ಆಗಿರ್ತಕ್ಕಂತಹ ಬೆಳೆ ಇನ್ನೊಂದು ಸರಿ ಹೇಳ್ತೀನಿ, ಎರಡು ಸರಿ ಔಷಧಿ ಆಗಿದೆ, ಎಂಟರಿಂದ ಹತ್ತು ದಿನಕ್ಕೆ ಒಂದ್ಸರಿ. ಸೊ ನೆಕ್ಸ್ಟ್ ಹದಿನೈದು ದಿನಕ್ಕೆ ಒಂದ್ಸತಿ ಗೊಬ್ಬರ ಆಗೈತೆ. ಈಗ ಇಪ್ಪತ್ತೈದನೇ ತಾರೀಕಿಗೆ ಔಷಧಿ ಹೊಡೆದದ್ದು. ಇದ್ರೊಳಗೆ ಆ್ಯಕ್ಚುಲಿ ಹೊಡಿಬೇಕಾಗಿತ್ತು ನೋಡಿ. ಟೈಮಿಂಗ್ಸ್ ಅದು ಅದೇ ಹೇಳ್ತದೆ ನಮಗೆ ಔಷಧಿ ಹೊಡೀರಿ ಅಂತ. ಸದಾ ಮರಿ ಈ ಕಡೆ ತಗೊಂಬರ್ರಿ ನೋಡೋಣ, ಹತ್ರ ತಗೊಂಬರ್ರಿ. ಕಾಣ್ತದ್ರ ಇಲ್ಲಿ ಎಲ್ಲಿ ನೋಡಿ ರೈತ ಬಾಂಧವರೇ, ಇಲ್ಲಿ ಕಾಣ್ತತೆ ಇಲ್ಲಿ. ಸೊ ಇದೇನಿದೆ ಶೇಡಿಂಗ್ ಐತಲ್ಲ, ನೀರು ಹೊಡೆದಾರೆ ಅಷ್ಟು ಹಂಗೆ ಸ್ವಲ್ಪ ಮೆತ್ತಗೆ ಥರ ಕಾಣೋದು. ಇದೆಲ್ಲ ಶೇಡಿಂಗ್ ಆಗಿರೋದು ರೋಗ. ಇದೆಲ್ಲ ಇದೆಲ್ಲ ಬ್ಲಾಸ್ಟ್ ಹೋಗ್ತದೆ. ಇದು ಚುಕ್ಕಿನೂ ಹೌದು, ಇದು ಕಾಣ್ತತ್ರ ವಿಡಿಯೋದಾಗ, ಇದು ಬ್ಲಾಸ್ಟ್ ಆಗಿಬಿಡ್ತದೆ.
ಹ್ಞೂ.
ಲಾಸ್ಟಿಗೆ ಹಿಂಗಾಗ್ಬಿಡ್ತದೆ ನೋಡಿ. ಈ ಎಲೆ ಇದು ರೋಗನೇ, ಇದು ಇದು ಆಹಾರದ ಕೊರತೆ ಎಲ್ಲ ಏನಲ್ಲ ನೋಡಿ. ಇದು ಆಗಲೇ ಇದೆಲ್ಲ ಎಲೆ ಎಲ್ಲ ಫುಲ್ಲು ಈ ಇದು ಈ ಇದು ಎಲೆ ಎಲ್ಲ ಫುಲ್ ಎಲ್ಲ ಒಂಥರ ಬೇರೆ ಕಲರ್ ಆಗೈತೆ ನೋಡಿ. ಎಲ್ಲ ಬ್ಲಾಸ್ಟ್ ಅಷ್ಟು ಮುನಿ ಕಲರ್ ಥರ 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 ಡಾಟ್ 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 ಆಗೈತೆ. ಇದು ಎಲ್ಲ ರೋಗನೇ, ಶಿಲೀಂಧ್ರದಿಂದ ಬಂದಿರತಕ್ಕಂತಹ ರೋಗ ನೋಡಿ. ಇದು ತುದಿಗರಿ ಸುಡ್ತೈತೆ. ಹಿಂಗೆ ಬಿಟ್ರೆ ಎಲ್ಲ ಸುಟ್ಟೋಗ್ತದೆ ಇದು ನೋಡಿ. ಇದು ಹೆಲ್ತಿ ಎಲೆ, ಇದು ಇದು ಚೆನ್ನಾಗೈತೆ ಎಲೆ. ಇಲ್ಲೇನಾಗೈತೆ, ಇಲ್ಲಿ ಸ್ವಲ್ಪ ಹಳದಿ ಕಲರ್ ಎಲೆ ಬರೋಕ್ಕೆ ಸ್ಟಾರ್ಟ್ ಆಗೈತೆ. ಇದು ಫುಡ್ ಡೆಫಿಷಿಯನ್ಸಿ ಆಗೈತೆ.
ಸೊ ಇದು ಏನ ಏನೇ ಹೇಳ್ತಾ ಇದ್ದೀನಂದರೆ, ಒಂದು ಕಡೆ ರೋಗ ಇದೆ, ರೋಗ ಇರೋದ್ರಿಂದ ಗಿಡ ಫುಡ್ ಸರಿಯಾಗಿ ತೊಗೊಳಕ್ಕಾಗಲ್ಲ, ನೆಕ್ಸ್ಟ್ ಫುಡ್ ಡೆಫಿಷಿಯನ್ಸಿ ಆಗ್ತದೆ. ಅಂದರೆ ಇದು ಗಿಡ ಏನು ಹೇಳ್ತೈತೆ, ನನಗೆ ರೋಗನೂ ಬಂದತ್ತೆ, ರೋಗ ಕಂಟ್ರೋಲಾಗಿ ಔಷಧಿ ಹೊಡೀರಿ, ಮತ್ತೆ ನಂಗೆ ಫುಡ್ ಕೊಡ್ರಿ, ಮ್ಯಾದಿ ಮೇಲೆ ಹೇಳ್ತೀನಿ ಅಂತ ಹೇಳ್ತೈತಿ. ಸೊ ಇಂಥ ಭೌಗೋಳಿಕ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡು ಔಷಧಿ ಗೊಬ್ಬರಗಳನ್ನು ಮಾಡಬೇಕು. ಯಾವುದೋ ಒಬ್ಬ ಕಂಪ್ನಿಯವ್ರು ನಿಮಗೆ ಕೊಟ್ಟಿರ್ತಾರೆ, ನೋಡಪ್ಪ ಮೂವತ್ತೈದು ದಿನಕ್ಕೆ ಇದು ನೋಡಿ, ನಲವತ್ತೈದು ದಿನಕ್ಕೆ ಇದು ನೋಡಿ, ಅರವತ್ತು ದಿನಕ್ಕೆ ಇದು ನೋಡಿ ಅಂತ. ಒಂದು ಅರ್ಥದಲ್ಲಿ ಅವ್ನ ಕಂಪ್ನಿ ಪ್ರಾಡಕ್ಟ್ ಸೇಲ್ ಆಗಲಿ ಅಂತ, ಎರಡನೇ ಅರ್ಥದಲ್ಲಿ ಅದೇ ರೋಗ ಅವ್ನು ಹೇಳಿದ್ದೇ ಬರಬೇಕು ಅಂತ ಏನಿಲ್ಲ, ಬೇರೆ ಬೇರೆ ರೋಗಗಳು ಬಂದಿರ್ತವೆ, ಆವಾಗ ಅದೇ ಪ್ರಾಡಕ್ಟ್ ಹೊಡೆದ್ರೆ ಕಂಟ್ರೋಲಿಗೆ ಬರಲ್ಲ. ಸೊ ಎರಡು ಸ್ಟ್ರಾಟಜಿ ಇರ್ತದೆ. ಆಮೇಲೆ ಇನ್ನೊಂದು ಸ್ಟ್ರಾಟಜಿ ಏನು ಮಾಡಿರ್ತಾರೆ ಅಂತ ಅಂದರೆ, ಕಂಪ್ನಿಗಳು ಒಂದು ಚಾರ್ಟ್ ಕೊಟ್ಟಿರ್ತಾರಲ್ಲ, ಅವ್ರಿಗೆ ಹೇಳೋದು ನಾನು, ಅಂಗಡಿಯರಿಗೆ ನೋಡಪ್ಪ ನಿಂಗೆ ಏನು ಗೊತ್ತಿಲ್ಲ, ಅಟ್ಲೀಸ್ಟ್ ಈ ಚಾರ್ಟ್ ಆದರೂ ಫಾಲೋ ಮಾಡಿಕೊಡು ಅಂತ ಅವ್ರಿಗೆ ಹೇಳ್ಕೊಟ್ಟಂಗೆ. ನಂಗೇನು ಗೊತ್ತಿಲ್ಲ, ಅಟ್ಲೀಸ್ಟ್ ಈ ಚಾರ್ಟರ ಫಾಲೋ ಮಾಡು ಅಂತ. ಆ ಚಾರ್ಟಲ್ಲಿ ಫಾಲೋ ಮಾಡಿಕೊಟ್ರೆ ನಿಮಗೆ ಯಾರೇ ಆಗಲಿ, ಇದು ಅಲ್ಲೇ ಇರಲಿ, ಇಡೀ ಪ್ರಪಂಚದಲ್ಲಿ ಆ ಚಾರ್ಟ್ ಏನು ಕೊಟ್ಟಿರ್ತಾರಲ್ಲ ಅದೇ ರೀತಿ ಯಾವ ಪುಸ್ತಕದಾಗ ಬರಲಿ, ಇಲ್ಲಿ ಯಾರ ಹೇಳಿರಲಿ, ಅದು ಹಂಡ್ರೆಡ್ ಪರ್ಸೆಂಟ್ ವೈಜ್ಞಾನಿಕ ಅಲ್ವೇನೇ ಅಲ್ಲ. ನಾನು ಸಂಪೂರ್ಣ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಆ ಚಾರ್ಟ್ ಪ್ರಕಾರ ಯಾವ ರೋಗ ಬರ್ತದೆ ಅನ್ನೋದೇ ನಮಗೆ ಸರಿಯಾಗಿ ಗೊತ್ತಿರಲ್ಲ. ಅದನ್ನು ಫಾಲೋಅಪ್ ಮಾಡಿದರೆ ಏನು ಉಪಯೋಗ ಬಂತು? ಸೊ ಹಾಗಾಗಿ ಕೆಲವು ಡೀಲರ್ಗಳಿಗೆ ಕೊಟ್ಟಿರ್ತಾರೆ ಈ ಒಂದು ಚಾರ್ಟು, ಒಂದು ಅವ್ನ ಕಂಪ್ನಿ ಪ್ರಾಡಕ್ಟ್ ಸೇಲ್ ಆಗಲಿ ಅಂತ. ಡೀಲರಿಗೆ ನಿಂಗೆ ಏನು ಗೊತ್ತಿಲ್ಲ, ಅಟ್ಲೀಸ್ಟ್ ಈ ಚಾರ್ಟ್ ಫಾಲೋಅಪ್ ಮಾಡೋ ಅಂತ ಅರ್ಥ. ಸೊ ಇದು ರೈತರಿಗೆ ದೊಡ್ಡ ಡ್ಯಾಮೇಜನ್ನು ಕೊಡ್ತದೆ. ನಾನು ಚನ್ನರಾಯಪಟ್ಟಣ, ಪಿರಿಯಾಪಟ್ಟಣ, ಆ ಕಡೆ ಶಾಂತಿನ ಶಾಂತಿಗ್ರಾಮ, ಈ ಕಡೆ ಚಿಕ್ಕಮಗಳೂರು, ನಂಜನಗೂಡು, ಅಲ್ಲಿಂದ ರೈತರೆಲ್ಲ ಏನು ಪಾರ್ಸಲ್ ತೊಗೊಂಡು ಇವತ್ತು ನನ್ನ ಹತ್ರ ಬೆಳೀತಾ ಇದ್ದಾರೆ. ಒಂದ್ಸರಿ ಔಷಧಿ ಅಂಗಡಿಗಳಿಗೆ ಹೋದಿರ್ತಕ್ಕಂಥವನ್ನ ತಗೊಬಂದು ನನಗೆ ವಾಟ್ಸಪ್ ಮಾಡಿದ್ದಾರೆ. ಅದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡೋದೇ ಇಲ್ಲ, ಬರೀ ಹ್ಯೂಮಿಕ್ ಆ್ಯಸಿಡು, ಇನ್ಸೆಕ್ಟಿಸೈಡು, ಫಂಗಿಸೈಡು ಇಂಥ ವ್ಯವಸ್ಥೆಯಲ್ಲಿ ಗಮ್ ಸಹಿತ ಕೊಟ್ಟಿರ್ತಾರೆ. ಅದಕ್ಕೆ ಇಷ್ಟು ಎಲೆಗಳಾದರೆ ಗಮ್ ಕೊಡಲಿ, ಬೇಡ ಅನ್ನಲ್ಲ ನಾನು. ಈ ಸೈಜಲ್ಲಿ ಇರೋದಕ್ಕೆಲ್ಲ ಗಮ್ ಕೊಟ್ಟಿರ್ತಾರೆ. ಇಂಥವನ್ನೆಲ್ಲ ಕೊಟ್ಟರೆ ನಿಮಗೆ ರೈತರಿಗೆ ವೇಸ್ಟ್. ಇದು ಇದು ವರ್ಕೌಟ್ ಆಗ್ತದೆ. ಮೈ ತುಂಬ ಎಲೆ ಇದ್ದಾಗ ಸ್ಪ್ರೆಡರ್ ಆಕ್ಟಿವೇಟರ್ ತಗೊಂಡು ಸಿಂಪಡಣೆ ಮಾಡಿ. ಸಿಂಗ್ ಸಿಂಗಲ್ಲು, ಡಬಲ್ ಎಲಿ, ತ್ರಿಬಲ್ ಎಲಿ ಅಥವಾ ಫೋರ್ತ್ ಎಲಿ ಇದ್ದಾಗ ಅದರ ಅವಶ್ಯಕತೆನೇ ಇಲ್ಲ. ಅಲ್ಲಿ ನಿಮಗೆ ನೂರೈವತ್ತು ರೂಪಾಯಿ ಉಳಿತದೆ ಅಥವಾ ನೂರು ರೂಪಾಯಿ ಉಳಿತದೆ. ಆಗ ಆ ಕ್ವಾಂಟಿಟಿ ಮೇಲೆ ಸ್ಪ್ರೆ ಸ್ಪ್ರೆಡಿಂಗ್ ಏಜೆಂಟ್ ಡಿಪೆಂಡ್ ಆಗಿರ್ತದೆ. ಅದೇ ದುಡ್ಡನ್ನು ಬೇರೆ ಕಂಟೆಂಟ್ ತಗೊಂಡು ಹೊಡೆದ್ರೆ ಆಯಿತು. ಮತ್ತು ಬಹುಮುಖ್ಯವಾಗಿ ಹೇಳ್ತಕ್ಕಂಥದ್ದು, ಇವತ್ತೇನು ನಲ್ವತ್ತು ಡಿಗ್ರಿ ಟೆಂಪ್ರೇಚರ್ ಆಗಿದೆ. ಸೊ ಈ ಟೆಂಪ್ರೇಚರಿಗೆ ನೀವು ಆಲ್ಮೋಸ್ಟ್ ಆಲು ಕಡಿಮೆ ಡೋಸೇಜನ್ನು ಕೊಟ್ಟರೆ ಒಳ್ಳೆಯದು. ಇಲ್ಲಾಂದರೆ ಲೀವ್ಸು ಟೊಮೆಟೊ ಎಲ್ಲ ಹಾಳಾಗಿ ಎಲ್ಲ ಬರ್ನೆದ್ದೋಗ್ತದೆ ಅಂಥವು ನಾನು ನೋಡಿದ್ದೀನಿ. ಸೊ ಆದಷ್ಟು ಬೇಗ ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಡ್ಯಾಮೇಜ್ ಮಾಡ್ಕೋಬೇಡ್ರಿ. ಇಲ್ಲಿ ನೋಡಿ ಏನು ಹೇಳ್ಬೋದು ಇಲ್ಲಿಗ ನೋಡಿ, ಇದು ಅಷ್ಟೇ, ಇದು ಇದು ಫುಡ್ ಡೆಫಿಷಿಯನ್ಸಿ ಆಗಿದೆ. ಸೊ ಈ ರೀತಿ ಎಲ್ಲ ತೋರಿಸಿ ಹೇಳ್ಬೋದು ನೋಡಿ. ಇದು ಸುಳಿ ಸುಳಿ ಕಡ್ದತ್ತೆ ಅಂದರೆ ಇಲ್ಲೆಲ್ಲ ಏನೋ ಹುಳ ಕಡ್ದಿರ್ಬೇಕು, ಇಲ್ಲೆಲ್ಲ ಸುಳಿ ಹೋಗಿರ್ತವೆ, ಅದು ಹುಳ ಡ್ಯಾಮೇಜ್ ಮಾಡಿರ್ತದೆ. ಸೊ ಅದನ್ನು ಗಮನಿಸ್ಬೋದು. ನೆಕ್ಸ್ಟ್ ನೋಡಿ, ಇದೆಲ್ಲ ಹಳದಿ ಕಲರ್. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಕಾಣ್ತದೆ. ಇಲ್ಲಿ ಕಾಣ್ತಾ ವಿಡಿಯೋದಾಗ?
ಹ್ಞೂ.
ಇಲ್ಲಿ ಇಲ್ಲಿ ಹತ್ರ ತೊಗೊಂಬರ್ರಿ.
ಹತ್ರ ಇನ್ನೂ ಸ್ವಲ್ಪ ಇದು ಡಿ ರೆಡ್ ಇದಿಷ್ಟು ಕಾಣಲಿ ನೋಡಿ. ಇಲ್ಲಿ ಗೆರಿ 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 ಕಾಣ್ತೈತೆ ಇದು. ಸೊ ಇಲ್ಲಿ ಗೆರಿ ಗೆರಿ ಬರ್ಬೇಕಂದ್ರೆ ಮೊದಲು ಐರನ್ ಚೆನ್ನಾಗಿರ್ಬೇಕಂತ ಅದರ ಅರ್ಥ. ಐರನ್ ಇದು ರೋಲ್ ಇದು. ಇಲ್ಲಿ ವೇನ್ಸ್ ಏನು ನಾವು ಇದ್ರ ಇದ್ರದ್ದು ಏನು ನರ ಅಂತ ಕರಿತೀವಲ್ಲ, ಕನ್ನಡದಾಗ ಮನುಷ್ಯನಿಗೆ ನರ ಅಂತಾರೆ, ಬದ್ರ ವೆಯ್ನ್ಸ್ ಅಂತ ಕರಿತೀವಿ ಇದನ್ನು. ಈ ವೆಯ್ನ್ಸ್ ಐತಲ್ಲ ಇದು, ಇದೇ ಚೆನ್ನಾಗಿರ್ಬೇಕಂದ್ರೆ ಐರನ್ ಚೆನ್ನಾಗಿರ್ಬೇಕು. ಇಲ್ಲಿ ಮಣ್ಣು ಇದಕ್ಕೆ ಐರನ್ ಚೆನ್ನಾಗಿ ಸಿಕ್ಕಿದ್ದೆ, ಬೇರೆದಿಲ್ಲ ನ್ಯೂಟ್ರಿಯೆಂಟ್ಸು. ಮತ್ತು ಇದು ಈ ಚುಕ್ಕಿ ಎಲ್ಲ ರೋಗನೇ ಇದೆ, ಇದೆಲ್ಲ ಇದು ಇದೆಲ್ಲ ಸೊ ರೋಗ, ಇದು ಇದು ರೋಗ, ಇದು ರೋಗ. ಸೊ ಇಂತಹ ಸಂದರ್ಭದಲ್ಲಿ ನೀವು ನೋಡಿದೆ ಇದು ಎಲ್ಲ ಬ್ಲಾಸ್ಟ್ ಆಗುವುದೆಲ್ಲ ರೋಗನೇ ಇದಿಲ್ಲ. ಸೊ ಇಲ್ಲಿ ಕೀಟಗಳಿಗೆ ಸಂಬಂಧಪಟ್ಟು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಹೇಳ್ಬೋದು ರೈತರು. ಇಲ್ಲಿ ನೋಡಿ, ಇದು ಎಲ್ಲ ಹೆರ್ ತಿಂದಿತ್ತು, ಈಗ ಯಾವುದೋ ಹುಳ ಮೇದೈತಿ. ಹುಳ ಮೇದಾಗ ಏನಾಯ್ತು, ಈ ಹಸಿರು ಪದರ ಪರ ಪದರ ಐತಲ್ಲ, ಇದು ಇರಲ್ಲ, ಹಸಿರೆಲ್ಲ ಹೋಯ್ತೀರಿ. ಈಗ ಹಸಿರು ಹೋಯ್ತು ಅಂತ ಅಂದರೆ ನೋಡಿ, ಹಿಂಗೆ ಕೆರೆದಾಗೆ ಈ ಹಸಿರು ಹೋಗ್ತದೆ. ಈ ಹಸಿರು ಹೋದಾಗೆ ಇದು ಪತ್ರ ಹರಿಯುತ್ತೆ ಇರಲ್ಲ, ಇದು ಇದು ಹಿಂಗೆ ವೈಟ್ ಆಗ್ತೈತಿ. ವೈಟ್ ಆದಾಗ ಇದು ಹೋಲ್ ಆಗ್ತದೆ. ರೈತರು ಏನು ಮಾಡ್ತೀರಿ, ಆ ವೈಟ್ ಆಗಿ ಹೋಲ್ ಆದ್ಮೇಲೆ ಇಲ್ಲಿ ಬರ್ತೀರಿ, ಅದು ತಪ್ಪು. ಹಿಂಗೆ ಸುಳಿಯಾಗೆ ಹುಳ ಇರ್ತವೆ, ಆವಾಗ ನೀವು ಅದನ್ನು ಗಮನಿಸ್ಬಿಟ್ಟು, ಅಥವಾ ಜಿಟ್ಟೆ ತಿಂತಿರ್ತವೆ, ಆವಾಗ ನೀವು ಕೀಟನಾಶಕ ಯಾವುದಾದ್ರೂ ಸಿಂಪಡಣೆ ಮಾಡಿದ್ರೆ ಕಂಟ್ರೋಲಿಗೆ ಬರ್ತದೆ, ಇಲ್ಲಾಂದರೆ ಬರಲ್ಲ. ನೋಡಿ, ಇದನ್ನು ತಿಂದೈತಿ ಇದು. ಸೊ ಇದು ನೋಡಿ, ಇದು ಇದೆಲ್ಲ ತಿಂದಿರೋದೆಲ್ಲ ಇದು ಮಿಡತೆ ಅಥವಾ ಏನಾದ್ರು ತಿಂದಿರ್ತದೆ ಇಲ್ಲಿ ನೋಡಿ. ಇನ್ನೂ ಹೇಳ್ತೀನಿ, ಇದು ಫುಡ್ ಡೆಫಿಷಿಯನ್ಸಿ. ಸೊ ಇದೆಲ್ಲ ಫುಡ್ಡು ಶಾರ್ಟೇಜ್ ಆಗೈತೆ. ಮತ್ತು ಈ ಕಾಂಡನೂ ಚೆನ್ನಾಗಿರ್ಬೇಕು. ಈ ಕಾಂಡ ಇದೆಲ್ಲ ಕಾಂಡನೂ ಸಹಿತ ಡ್ಯಾಮೇಜ್ ಆಗಿತ್ತು ಅಂದರೆ ಇದು ಹೇಳೋದೇ ಇಲ್ಲ. ಇಲ್ಲಿ ನೋಡಿ, ಒಂದು ಎರಡು ಮೂರು, ಇದು ಆ್ಯಕ್ಚುಲಿ ಮೇಲೆ ಹೇಳ್ಬೇಕಾಯ್ತು ನೋಡಿ. ಇದು ಡಿಫ್ರೆನ್ಸ್, ಇದು ಚೆನ್ನಾಗೈತೆ. ಇಲ್ಲೊಂದು ಎಲೆ ಇದೆ, ಇಲ್ಲೊಂದು ಎಲೆ ಇದೆ, ಇಲ್ಲೊಂದು ಇಲ್ಲೊಂದು ಎಲೆ ಇದೆ. ಈ ನೋಟ್ಸ್ ಇರ್ಬೇಕು ಇಷ್ಟು ಡಿಸ್ಟೆನ್ಸ್. ಈ ನೋಟ್ಸ್ ಬಂದಿಲ್ಲ ಅಂತಂದ್ರೆ ಇದು ಇದು ಸ್ವಲ್ಪ ರೋಗಕ್ಕೆ ತುತ್ತಾಗಿರ್ತದೆ, ಫುಡ್ ಡೆಫಿಷಿಯನ್ಸಿ ಆಗಿರ್ತದೆ, ಮೇಲೆ ಎಳದೇ ಇಲ್ಲ ಇದ್ರ ಸುಳಿ ನೋಡಿ, ಇದು ಸೆಡವಿದೆ, ಸುಳಿವಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಕೀಟನಾಶಕ, ಶಿಲೀಂಧ್ರನಾಶಕಗಳನ್ನು ಸಿಂಪ್ ಮಿಶ್ರಣ ಮಾಡಿ ಅದಕ್ಕೊಂದು ಮೈಕ್ರೋನ್ಯೂಟ್ರಿಯೆಂಟ್ ಮಿಶ್ರಣ ಮಾಡಿ ಕೊಟ್ಟರೆ ನೀವು ಖಂಡಿತ ಸರಿ ಹೋಗ್ತದೆ. ವೆದರನ್ನು, ಟೆಂಪ್ರೇಚರನ್ನು ಗಮನದಲ್ಲಿ ಇಟ್ಕೊಂಡು ನೀವೇನು ಮಾಡ್ಬೇಕಂತಂದ್ರೆ ಔಷಧಿಯನ್ನು ಸಿಂಪಡಣೆ ಮಾಡ್ಬೇಕಾಗ್ತದೆ. ನೋಡಿ, ಹನ್ನೊಂದು ದಿನ ಗ್ಯಾಪ್ ಆಗೈತೆ ಅಂತ ಹೇಳಿದ್ದೀವಿ ನಾವು ಔಷಧಿ ಹೊಡೆದು. ಔಷಧಿ ಹದಿನೈದು ದಿನಕ್ಕೆ ಹೊಡಿಬೇಕು, ಇಪ್ಪತ್ತು ದಿನಕ್ಕೆ ಹೊಡಿಬೇಕಾ ಅಂತ ಕೇಳ್ತಾ ಇರ್ತೀರಿ ರೈತರು. ಅದು ಶುದ್ಧವಾದ ತಪ್ಪು ಅದು. ಐದು ದಿನಕ್ಕೇನೆ ಎಲೆಗಳು ಚೇಂಜಸ್ ಆಗ್ತವೆ. ಔಷಧಿ ಹೊಡೆದ್ರು ಕೂಡ ಕೆಲವು ಸತಿ ಕಂಟ್ರೋಲಿಗೆ ಬರಲ್ಲ. ಅದು ಅಂದ್ರೆ ಲೀಫ್ ಬ್ಲಾಸ್ಟ್ ಡಿಸೀಸ್ ಆಗಲಿ ಯಾವಾಗಲಿ. ಸೊ ಅಂಥ ಸಂದರ್ಭದಲ್ಲಿ ಆ ಗಿಡ ಹೇಳ್ತದೆ, ಎಲಿ ನನಗೆ ಮತ್ತೆ ನೀವು ಮೊನ್ನೆ ಕೊಟ್ಟದ್ದು ಸರಿಯಾಗಿಲ್ಲ ಅಥವಾ ಏನೋ ಹೇಳ್ತದೆ. ಆವಾಗ ಎಲಿ ಗಮನಿಸಿ ಇನ್ನೊಂದ್ಸರಿ ಸಿಂಪಡಣೆ ಮಾಡಬೇಕು. ಸೊ ಅಲ್ಲಿ ನಾನು ಹೇಳೋದು, ಆರೋಗ್ಯಕರವಾದ ಶುಂಠಿ ಚೆನ್ನಾಗಿತ್ತಂದ್ರೆ ನೀವು ತಿಂಗ್ಳಿಗೆ ಒಂದ್ಸತಿ ಅದ್ರ ಅವಶ್ಯಕತೆ ಇದ್ದ ಸಿಂಪಡಣೆ ಮಾಡಿ. ಇಲ್ಲ ನಾನು ಫಾಸ್ಟಾಗಿ ಎಬ್ಬಿಸ್ಬೇಕು ಅಂತ ಅಂದರೆ ಡೈರೆಕ್ಟ್ ಔಷಧಿ ಹೊಡೆಯೋದ್ರಿಂದ ಫಾಸ್ಟಾಗಿ ಹೇಳ್ತವೆ, ರೋಗ ಕಂಟ್ರೋಲಿಗೆ ಬರ್ತದೆ. ಮತ್ತು ಇನ್ಸೆಕ್ಟಿಸೈಡ್ ಸಿಂಪಡಣೆ ಮಾಡೋದ್ರಿಂದ ಅದ್ರ ಹುಳುಗಳು ಬಾಧೆನೂ ಕಂಟ್ರೋಲಿಗೆ ಬರ್ತದೆ. ಸೊ ಇವುಗಳ ಗಮನದಲ್ಲಿ ಇಟ್ಕೊಬೇಕು. ಈ ಡ್ರಿಂಚಿಂಗ್ ಡ್ರಿಂಚ್ ಡ್ರಿಂಚ್ ಅಂತಾರೆ. ಡ್ರಿಂಚ್ ಅಂದರೆ ಏನಪ್ಪ ಅಂದರೆ ನೋಡಿ, ಇಲ್ಲಿ ಇದು ಹಳದಿ ಕಲರ್ ಆಗೈತೆ, ಇದಕ್ಕೆ ಔಷಧಿ ಹೊಡಿತೀವಿ. ಈ ನಾವು ಕರಗಿಸಿ ಗೊಬ್ಬರನ ಕೆಳಗಡೆ ಕೊಟ್ಟರೆ ಏನಾಗ್ತೈತಿ, ಇದು ಫಾಸ್ಟ್ ತಗೊಳ್ತೈತಿ. ಇಂತಹ ಸಂದರ್ಭದಲ್ಲಿ ಈ ರೀತಿ ಎಲೆಗಳ ಸ್ಟ್ರಕ್ಚರ್ ಇದ್ದಾಗ ನೀವು ಡ್ರಿಂಚ್ ಮಾಡಿ ತುಂಬಾನೇ ಒಳ್ಳೇದು.
ಇಲ್ಲ ಅಂತ ಅಂದರೆ ಔಷಧಿ ಸಿಂಪಡಣೆ ಮಾಡಿ ಯಾವಾಗಲೂ ಅಯ್ಯ ಅದು ಯಾವಾಗ ಅವಶ್ಯಕತೆ ಇರ್ತೈತೆ ಆವಾಗ. ಹದಿನೈದು ದಿನಕ್ಕೆ ಒಂದು ಸತಿ ಗೊಬ್ಬರ ಕೊಡಿ, ಕಾಂಬಿನೇಷನ್ ನಾವು ಏನು ಬೇಕಾಗಿರ್ತೈತೆ ಅದು. ಸೊ ಆವಾಗ ಕೊಟ್ಟರೆ ಏನಾಗ್ತೈತೆ, ಸರಿ ಹೋಗ್ತದೆ. ನಾನು ಇಷ್ಟೆಲ್ಲ ತಿಳ್ಕೊಂಡು ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಇಂಥದೇ ಔಷಧಿ ಹೊಡೀರಿ ಅಥವಾ ಇಂಥದೇ ಗೊಬ್ಬರ ಹಾಕ್ರಿ ಅಂತ ನನಗೂ ಹೇಳೋಕ್ಕಾಗಲ್ಲ. ಯಾಕಂದರೆ ಆ ಗಿಡದ ಮಣ್ಣಿನ ಫಲವತ್ತತೆ ಮೇಲೆ ನಾವು ಅದನ್ನ ಗಮನದಲ್ಲಿ ಇಟ್ಕೊಂಡು ಗಿಡ ಬೆಳೀತದೆ. ಆ ಗಿಡದ ಎಲೆ ನೋಡಿ ನಾವು ಗೊಬ್ಬರವನ್ನು ರೆಕಮೆಂಡ್ ಮಾಡಬೇಕು, ಔಷಧಿಗಳನ್ನು ಅಷ್ಟೇ ಅವಾಗೇ ರೆಕಮೆಂಡ್ ಮಾಡ್ಬೇಕು. ಆವಾಗ ಅದು ಕಂಪ್ಲೀಟಾಗಿ ವೈಜ್ಞಾನಿಕವಾಗಿ ಅಂತ ನಾನು ಏನು ಕರಿತೀನಿ ಅದು ಕಂಪ್ಲೀಟಾಗಿ ಸರಿ ಇರ್ತದೆ. ಇಲ್ಲ ಅಂದರೆ ಅಡ ಅರ್ಧಂಬರ್ಧ ಯಾವುದೋ ಕೊಡೋದು ಯಾವುದೋ ಬಿಡೋದು ಮಾಡಿದರೆ ಏನೂ ಉಪಯೋಗ ಆಗಲ್ಲ. ಹೆಚ್ಚಾಗಿ ಹ್ಯೂಮಿಕ್ ಆ್ಯಸಿಡ್ಡು, ಫಲ್ವಿಕ್ ಆ್ಯಸಿಡ್ಡು ಇಂಥವುಗಳನ್ನು ಬಳಸಿದರೆ ನೀವು ಗ್ರೌತ್ ಏನೋ ಚೆನ್ನಾಗಿ ಬರ್ತತೆ, ಬರಲ್ಲ ಅಂತಲ್ಲ, ಆದರೆ ನಿಮಗೆ ಶುಂಠಿ ಔಟನ್ ಗ್ಯಾರಂಟಿ ಬರೋದೇ ಇಲ್ಲ, ಔಟನ್ ಬರೋದೇ ಇಲ್ಲ. ನಾನು ಹೇಳೋದು ಹೆಚ್ಚಾಗಿ ಬರೀ ಬರೀ ನೀವು ಗ್ರೋತ್ ಪ್ರಮೋಟರ್ಗಳನ್ನೇ ಯೂಸ್ ಮಾಡ್ತಾ ಇದ್ರೆ. ಅದಕ್ಕೆ ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡಿದರೆ ಸರಿ ಹೋಗ್ತದೆ. ಶುಂಠಿದು ಏನಪ್ಪ ಅಂದರೆ ನೋಡಿ, ಒಂದು ವಾಟರ್ ಮ್ಯಾನೇಜ್ಮೆಂಟ್, ಇನ್ನೊಂದು ಇನ್ಸೆಕ್ಟ್ ಅಂದರೆ ಕೀಟಗಳ ಬಾಧೆ, ನೀರಿನ ನಿರ್ವಹಣೆ, ಕೀಟಗಳ ನಿರ್ವಹಣೆ, ಪೋಷಕಾಂಶಗಳ ನಿರ್ವಹಣೆ, ಆ ರೋಗ ಅಂತಂದರೆ ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗಗಳ ನಿರ್ವಹಣೆ, ಬ್ಯಾಕ್ಟೀರಿಯಾಗಳಿಂದ ಬರ್ತಕ್ಕಂಥ ರೋಗಗಳ ನಿರ್ವಹಣೆ. ಸೊ ಈ ವಿಧ ಇಷ್ಟು ವಿಧಗಳ ಸೆಕ್ಟರನ್ನು ನೀವು ಕರೆಕ್ಟಾಗಿ ಡೆವಲಪ್ಮೆಂಟ್ ಮಾಡ್ಕೊಂಡು ಅದಕ್ಕೆ ಏನು ಬೇಕು ಮಾಡಿದರೆ ಕಂಪ್ಲೀಟಾಗಿ ಸರಿ ಹೋಗ್ತದೆ. ಇದೆಲ್ಲ ನೋಡಿ ಹೇಳ್ಬೋದು. ನೋಡಿ ಇಲ್ಲಿ ಎಷ್ಟು ಹೆಲ್ತಿ ಇದೆ, ಇಲ್ಲಿ ಗಿಡ ಇಲ್ಲಿ ಇಲ್ಲೇ ಇದೆ. ಇಲ್ಲಿ ಈ ಕಲರ್ ಇದೆಯಲ್ಲ, ಇದು ಒರಿಜಿನಲ್ ಕಲರ್. ಬಟ್ ಇದಕ್ಕೂ ರೋಗದ ಶಕಗಳು ಡಾಟ್ಸ್ ಕಾಣ್ತದೆ ನೋಡಿ, ಚುಕ್ಕೆ ಚುಕ್ಕೆ ಸಣ್ಣದು ಇದೆಲ್ಲ, ಇದೆಲ್ಲ ಸಣ್ಣದು ಹೌದಲ್ಲ, ನಂಗೆ ಮೈನ್ಯೂಟಲ್ಲಿ ಕಾಣ್ತಾ ಇದೆ. ಇದೇ ಬಿಟ್ಟರೆ ಮೂರ್ನಾಲ್ಕು ದಿನಕ್ಕೆ ಜಾಸ್ತಿ ಆಗ್ತದೆ ನೋಡಿ, ಹಿಂಗೆ ಇನ್ನೂ ಜಾಸ್ತಿ ಆಗುತ್ತೆ, ಲಾಸ್ಟ್ ಹಿಂಗೆಲ್ಲ ಬರ್ನಾಗ್ದೋಗ್ತದೆ. ಇಂಥ ಸಂದರ್ಭದಲ್ಲಿ ಈಗ ಹನ್ನೊಂದು ದಿನಕ್ಕೆ ಔಷಧಿ ಹೊಡೆದೀವಿ ಅಂತಂದರೆ ಇದು ಆ್ಯಕ್ಚುಲಿ ಇನ್ನೊಂದು ಮೂರು ದಿನ ಹಿಂದೆನೇ ಹೊಡಿಬೇಕಾಗಿತ್ತು ನಾನು ಕೇಳಿದರೆ. ಅದ್ರ ಸಿಮ್ಟಮ್ಸ್ ಏನಪ್ಪ ಅಂದರೆ ಈ ಗರಿ ಸುಡಕ್ಕೆ ಹತ್ಬಿಡ್ತೈತಿ, ತುದಿ ಗರಿ, ಟಿಪ್ ಆಫ್ the leaves ಇದೆಲ್ಲ ಇದೆಲ್ಲ ಗರಿ ಸುಡ್ತದೆ, ಇಲ್ಲಿ ಸುಡ್ತದೆ. ಇದೇ ಇವೆಲ್ಲ ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗಗಳು. ಶಿಲೀಂಧ್ರನಾಶಕಗಳನ್ನು ಇಂಥ ಸಂದರ್ಭದಲ್ಲಿ ನೀವು ಎಂಥವುಗಳನ್ನು ಬಳಸ್ಬೇಕಪ್ಪ ಅಂದರೆ ಮ್ಯಾಂಕೋಜೆಬ್ ಸೆವೆಂಟಿ ಫೈವ್ ಬಳಸ್ಬೋದು, ಕಾರ್ಬನ್ ಡೈಜಿಯಮ್ ಬಳಸ್ಬೋದು, ಕಾರ್ಬನ್ ಡೈಜಿಯಮ್ ಪ್ಲಸ್ ಮ್ಯಾಂಕೋಜೆಬ್ ಬಳಸ್ಬೋದು. ಇದಕ್ಕೂ ಕಂಟ್ರೋಲ್ ಬರಲಿಲ್ಲ ಅಂತ ಅಂತಂದರೆ ನೀವು ಈ ಮೆಟಲಾಕ್ಸಿಲ್ಲು ಅಥವಾ ಈ ಮೆಟಲಿಂದ ಮಾಡಿರ್ತಕ್ಕಂಥ ಸಿ ಒ ಸಿ ಮೆಟಲಾಕ್ಸಿಲ್ಲು ಇಂಥ ಸಂದರ್ಭದಲ್ಲಿ ಯೂಸ್ ಮಾಡಬಾರ್ದು. ಅವು ಅಯಾನಿಕ್ ಕಾನ್ಸಂಟ್ರೇಷನ್ ಮೂಮೆಂಟು ಜಾಸ್ತಿ ಇರ್ತದೆ. ನೆಕ್ಸ್ಟ್ ಇವನ್ ಬಿಟ್ಬಿಟ್ಟು ನೀವು ಈ ಪೌಡ್ರ್ ಇವಿಷ್ಟೇ ಕೊಟ್ಟರೆ ಸಾಕು, ಇದಕ್ಕೆ ಹತೋಟಿ ಬರ್ತತೆ. ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ಈ ಮೂರು ಮೂರು ಕಾಂಬಿನೇಷನ್ನಲ್ಲಿ ನೋಡ್ಕೊಂತ ಮಾಡ್ಬೇಕು. ಇದನ್ನು ಬಿಟ್ಟರೆ ಮತ್ತೆ ಪೆಟ್ರೋಲಿಯಂ ಪ್ರಾಡಕ್ಟಿಗೆ ಹೋಗ್ಬೋದು. ಪೆಟ್ರೋಲಿಯಂ ಪ್ರಾಡಕ್ಟ್ ಏನು ಈ ಈ ಹಂತದಲ್ಲಿ ಅವಶ್ಯಕತೆ ಇರಲ್ಲ. ಇಷ್ಟು ಮಾಡಿದರೆ ಸಾಕು ಅಂತ ನಾನು ಅಂದ್ಕೊಳ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ಮತ್ತೆ ನೆಕ್ಸ್ಟ್ ಮಾಡಿ ಹಾಕೋಣ. ಸೊ ಇಷ್ಟು ಮಾಹಿತಿ ಸಿಕ್ತಂತ ತಿಳ್ಕೊಂಡಿನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್.